ಇವತ್ತೇನು ನಾವು ಗಾಂಧಿ ಆಶ್ರಮದಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಇವತ್ತು ಈ ಆಶ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಆಶ್ರಮದ ಎಲ್ಲ ಹಿರಿಯ ಜೀವಗಳಿಗೆ ಸಿಹಿ ಕೊಡುವುದರ ಮುಖ ಮುಖಾಂತರ ಊಟದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಬಟ್ಟೆ ವಿತರಣೆ ಕಾರ್ಯಕ್ರಮ ಆಗಿರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮ್ಮ ಯಶವಂತಪುರ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಸಹ ತಮ್ಮ ತನು ಮನ ಧನ ಸಹಾಯ ಹಸ್ತ ನೀಡಿರ್ತಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ವೇದಿಕೆಯ ಉಪಾಧ್ಯಕ್ಷರಾದಂತಹ ಮುದ್ದಯ್ಯರವರು, ಅವರಿಗೆ ಇವತ್ತೇ ತಾನೇ ಆದೇಶ ಪತ್ರವನ್ನು ಕೂಡ ನಾವು ಸಹ ಕೊಟ್ಟಿದ್ದೀವಿ, ಅವರಿಗೆ ಅಭಿನಂದನೆಗಳು. ಹಾಗೆ ಅವರ ಇವತ್ತು ಜನ್ಮದಿನ ಕೂಡ, ಅವರಿಗೆ ನಮ್ಮೆಲ್ಲ ವೇದಿಕೆಯ ಪದಾಧಿಕಾರಿಗಳ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ಹಾಗೆ ಇನ್ನು ಲಕ್ಷ್ಮೀ ತಾವರೆಕೆರೆ ಒಂದು ಊರಿನವರು, ಅವರಿಗೆ ನಮ್ಮ ಯಶವಂತಪುರ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯ ಯುವ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಇನ್ನೊಬ್ಬರು ರಾಮಾಂಜನೇಯ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ನಮ್ಮ ವೇದಿಕೆಗೆ ನಿರ್ದೇಶಕರನ್ನಾಗಿ ಆದೇಶ ಪತ್ರವನ್ನು ಕೊಟ್ಟಿದ್ದೀವಿ, ಅವ್ರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಸಂದರ್ಭದಲ್ಲಿ ಆಶ್ರಮದಲ್ಲಿ ಸುಮಾರು ಜನ ಎಲ್ಲೆಲ್ಲೋ ಹೋಗಿ ದುಂದು ವೆಚ್ಚ ಮಾಡ್ತಾರೆ ಅಂತ ಎಲ್ಲರೂ ಕೂಡ ಇದೊಂದು ಮಾದರಿಯಾಗಿ ತಗೊಂಡು ಏನೇ ಒಂದು ಅವರ ಶುಭ ಸಮಾರಂಭಗಳಾಗಿರ್ಬೋದು, ಹುಟ್ಟುಹಬ್ಬ ಆಗಿರ್ಬೋದು, ಅವರ ಒಂದು ಆನಿವರ್ಸರಿಗಳಾಗಿರ್ಬೋದು, ಎಲ್ಲರೂ ಕೂಡ ದುಂದು ವೆಚ್ಚ ಮಾಡಿರೋ ಹಾಗೆ ಇಲ್ಲಿ ಆಶ್ರಮಗಳಿಗೆ ಬಂದು ಒಂದು ಶುಭ ಕಾರ್ಯಗಳನ್ನು ಇಲ್ಲಿ ಮಾಡಿ ಅವ್ರಿಗೆ ಏನೋ ಒಂದು ಸಹಾಯ ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ. ಒಂದು ಸಹಾಯ ಎಷ್ಟೋ ತ ಮಕ್ಕಳುಗಳು ತಂದೆ ತಾಯಿನ ಸಾಕೋಕ್ಕಾಗ್ದೇ ಆಶ್ರಮದಲ್ಲಿ ಬಿಟ್ಟಿರುವಂಥ ಸನ್ನಿವೇಶಗಳನ್ನ ನಾವು ನೋಡ್ತೀವಿ. ಅಂಥ ತಂದೆ ತಾಯಿಗಳನ್ನ ನಾವೆಲ್ಲರೂ ಕೂಡ ಇಲ್ಲಿ ಬಂದು ನೋಡಿದಷ್ಟು ನೋಡಿದಾಗ ತುಂಬ ಖುಷಿ ಆಯಿತು. ದಯಮಾಡಿ ಎಲ್ಲರೂ ಏನೇ ಇದ್ರೂ ಇಲ್ಲೇ ಬಂದು ಆಚರಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಂದು ಒಕ್ಕಲಿಗರ ಸಮಾಜದಿಂದ, ಯಶವಂತಪುರ ಒಕ್ಕಲಿಗರ ಸಮಾಜದಿಂದ ಗಾಂಧಿ ವೃದ್ಧಾಶ್ರಮದಲ್ಲಿ ಇಷ್ಟು ಚಂದ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದಾರೆ. ಮಹಿಳಾ ದಿನಾಚರಣೆ ಅಂಗವಾಗಿ ಎಲ್ಲ ವೃದ್ಧಾಶ ವೃದ್ಧ ಜನರಿಗೆ ಬಟ್ಟೆಗಳು ಕೊಡೋದ್ರ ಮೂಲಕ, ತಿಂಡಿ ಮತ್ತು ಊಟ ಕೊಡೋದ್ರ ಮೂಲಕ ಅವ್ರಿಗೆ ನಾವು ಸನ್ಮಾನಿಸಿ ಸನ್ಮಾನಿಸಿದ್ದೀವಿ. ಮತ್ತು ಈ ಸಂಘದ ಎಲ್ಲ ಕಾರ್ಯಕರ್ತರು ಭಾಳ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಕಾಲದಲ್ಲಿ ಇಂಥ ವೃದ್ಧಾಶ್ರಮ ನಾನು ಎಲ್ಲೂ ನೋಡಿಲ್ಲ. ಈ ದೇವಸ್ ಈ ವೃದ್ಧಾಶ್ರಮದಲ್ಲಿ ಒಂದು ವಿಶೇಷತೆ, ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಮತ್ತು ಗಣಪತಿ ದೇವಸ್ಥಾನ ಇದೆ. ನನಗೆ ಇದು ವೃದ್ಧಾಶ್ರಮ ಅನ್ನಿಸ್ತಿಲ್ಲ, ಯಾವುದೋ ಒಂದು ತೀರ್ಥ ಸ್ಥಳ ಅಂದ್ಬಿಟ್ಟು ನನಗೆ ತುಂಬ ಹೆಮ್ಮೆ ಆಗಿದೆ ಇಲ್ಲಿ ಬಂದು. ಇಲ್ಲಿ ಮಹಿಳಾ ದಿನಾಚರಣೆ ಬಗ್ಗೆ ಸಂಭಾಷಣೆಯೂ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಸಹ ಈ ಆಶ್ರಮಕ್ಕೆ ನನ್ನ ಬದುಕಿನ ಆಯುಸ್ಸಿರೋ ಇರೋವರೆಗೂ ಪ್ರತಿ ವರ್ಷ ಏನಾದ್ರು ಕಿರು ಕಾಣಿಕೆಯನ್ನು ನೀಡ್ತಾ ಬರ್ತೀನಿ.
ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ವತಿಯಿಂದ ವೇದಿಕೆಯ ಎಲ್ಲ ಗೌರವಾನ್ವಿತ ಮುಖಂಡರು ಹಾಗೂ ಪದಾಧಿಕಾರಿಗಳ ಒಂದು ಸಹಕಾರದೊಂದಿಗೆ ಈ ಮಾಗಡಿ ರೋ ರೋಡು ಗಾಂಧಿ ಆಶ್ರಮದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಮ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ವೇದಿಕೆಯ ಉದ್ದೇಶ ಹಾಗೂ ಧ್ಯೇಯ ಎಂದರೆ ಕೆಂಪೇಗೌಡರ ದೂರದೃಷ್ಟಿಯ ಫಲ ನಮ್ಮ ಬೆಂಗಳೂರಿಗೆ ಅಪಾರವಾದಂಥ ಕೊಡುಗೆ. ಅವರ ಒಂದು ಆದರ್ಶವನ್ನು, ಅವರ ಒಂದು ಒಂದು ಮೌಲ್ಯಗಳನ್ನ ನಾವು ಒಂದು ಕುಂಚಿತ್ತಾದರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಸಮುದಾಯವನ್ನು ಬೆಳೆಸಿ ಉಳಿಸುವಂಥ ನಿಟ್ಟಿನಲ್ಲಿ ನಮ್ಮ ವೇದಿಕೆ ನಿರಂತರವಾಗಿ ದುಡಿತಾ ಇದೆ. ಇದಕ್ಕೆಲ್ಲ ಕ್ಷೇತ್ರದ ಎಲ್ಲ ಸಮುದಾಯದ ಜನಾಂಗದ ಆತ್ಮೀಯರು, ಸ್ನೇಹಿತರು ಹಾಗೂ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಸಹಕರಿಸ್ತಾ ಇದ್ದಾರೆ. ಇದೇ ರೀತಿ ಈ ಕ್ಷೇತ್ರದ ಒಕ್ಕಲಿಗರ ವೇದಿಕೆ ನಿರಂತರವಾಗಿ ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ನಿರಂತರವಾಗಿ ದುಡಿತಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ವೇದಿಕೆಗೆ ಮೂರು ಜನ ಪದಾಧಿಕಾರಿಗಳಾಗಿ ಆಯ್ಕೆ ಆಗೋ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ನಮ್ಮ ವೇದಿಕೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ನಮಸ್ಕಾರ.